ಮಕ್ಕಳ ಜೊತೆ ಎಲ್ಲ ಹೋಗಿ ನಾನು ಮತದಾನ ಮಾಡಬೇಕಾಗಿದೆ ಮತದಾನ ಅಂತೂ ಭಾಳ ಚೆನ್ನಾಗಿ ನಡೀತಾ ಇದ್ದಂಥ ಹಳ್ಳಿ ಕೂಡ ಜನ ಫುಲ್ಲು ಕ್ಯೂ ಹಚ್ಚಿ ಇದು ಓಟ್ ಹಾಕ್ಲಕತ್ತಾರ ಮೆಜಾರಿಟಿ ಆಫ್ ದಿ ಪೀಪಲ್ ಅದೇ ಅವರೆಲ್ಲರೂ ಡಿಸೈಡ್ ಮಾಡ್ಯಾರ ಮೋದಿಯವ್ರಿಗೆ ಓಟ್ ಹಾಕಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಯಾರ ಮೋದಿಯವ್ರ ಜೊತೆ ನನ್ನ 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 ನನ್ನನ್ನು ಸೇರಿಸ್ಕೊಂಡು ಇವತ್ತು ಒಳ್ಳೆಯ ಮತದಾನ ನಡೀತಾ ಇದೆ ಎಷ್ಟು ಮತದಾನ ನಮ್ಮ ನಾನು ಅಂದಾಜು ನನ್ನ ನನ್ನ ಕರ್ಕಿನ ಪ್ರಕಾರ ಇಲ್ಲಿ ವಾತಾವರಣ ನೋಡಿದ್ರೆ ಮೂರ್ ದ್ಯಾನ್ ಟು ಲಾಸ್ಟ್ ಟೈಮ್ ಏನು ಗೆದ್ದಿದೆ ಅದಕ್ಕಿಂತ ಹೆಚ್ಚಿನ ಹೋಗ್ತದೆ ಅಂದರೆ ಎರಡು ಎರಡೂವರೆ ಆಗಿ ಎರಡೂವರೆ ಆಗಿತ್ತು ಅದ್ರ ಮ್ಯಾಲ ಮೂರು ಈಗ ನಿಮಗೆ ಬಾರಿ ಅಂದರೆ ವಿಶೇಷವಾಗಿ ಏನು ಅಂತಂದರೆ ಬಂಜಾರ ಸಮಾಜದವ್ರು ಕೆಲವು ವಿರೋಧ ಮಾಡಿದರು ಒಂದು ಅಡುಗಡೆ ನೋಡ್ರಿ ಆಗಿ ನೋಡ್ರಿ ಅದು ಒಂದು ಟೈಮ್ ಇತ್ತು ಹಿಂದೆ ಅವರೆಲ್ಲ ಮುಖಂಡರು ಕರೆದು ಅದೆಲ್ಲ ನೀವೇ ಪ ಪತ್ರಿಕೆಯವರು ಮಾಡಿದ ಕೆಲಸ ಅದು ನಾನು ಆ ರೀತಿ ನೀವು ಬಂಜಾರದವ್ರಿಗೆ ಹೋಟೆಟ್ ಬೇಡ ಅಂತ ನಾ ಹೇಳಲಿಲ್ಲ ಆ ಒಬ್ಬ ಏನು ಹೇಳಿದೆ ನಾನು ಅವನು ಊಟ ಬೇಡ ಅಂತ ನಾನು ಹೇಳಿದ ಬಂಜಾರ ಸೇರಿಸ್ಬಿಟ್ಟು ನನಗೆ ಅಷ್ಟು ತೊಂದರೆ ಮಾಡ್ಲಿಕ್ಕೆ ಪ್ರಯಾಸ ಮಾಡಿದ್ರು ಆದರೂ ಅದರಿಂದ ಏನೂ ಪರಿಣಾಮ ಆಗಿಲ್ಲ ಅವರ ಮನಸ್ಸಿನಲ್ಲಿ ಏನದ ಅಂದ್ರೆ ಇದು ಯಾವತ್ತು ರಿಸರ್ವೇಷನ್ ದಿವಸಲಿಂದು ಇವತ್ತಿನವರೆಗೂ ಇದು ಬಂಜಾರ ಸಮುದಾಯಕ್ಕೆ ಮೀಸಲಾಗಿತ್ತು ಈ ಸಲ ಕಾಂಗ್ರೆಸ್ಸಿಗರು ತೆಗೆದು ನಮಗೆ ಟಿಕೆಟ್ ಕೊಟ್ಟಿಲ್ಲ ಈಗ ಮುಂದೆ ಇವರು ಕಾಂಗ್ರೆಸ್ನ ಗೆದಿಸಿದ್ರೆ ಮುಂದೆ ನಮ್ಮ ಸಮಾಜಕ್ಕೆ ಇಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಮನಸ್ಸಿನ ಅಂತರಾಳದಲ್ಲಿ ಅದೊಂದು ವಿಷಯ ಅದ ಅದು ಅವರು ಬಾ ಹೇಳೋದಿಲ್ಲ ಆದರೆ ಅದು ಇದ್ದದ್ದಂತೂ ನೂರಕ್ಕೆ ನೂರು ಸತ್ಯ ಏನಪ್ಪ ಆ ಭಯ ಅದು ಈಗ ಕೇಸ್ ಆಗಿದ್ದಕ್ಕೆ ಅದೆಲ್ಲ ಮತದಾನದ ಮೇಲೆ ಇಫೆಕ್ಟ್ ಆಗ್ತದೆ ರೇವಣ್ಣ ಕೇಸಿಗೆ ಇದಕ್ಕೂ ಏನೂ ಸಂಬಂಧ ಇಲ್ಲ ಮತದಾನದ ಮೇಲೆ ಏನೂ ಸಂಬಂಧ ಇಲ್ಲ ಅದು ಆಗಿದ್ರೆ ಇದೇ ಚುನಾವಣೆ ಸೆಕೆಂಡ್ ಟೈಮ್ ಅಲ್ಲೇ ಆಗಿದ್ರೆ ಫಸ್ಟ್ ಫೇಜ್ ಅಲ್ಲೇ ಆಗಿದ್ದರೆ ಆಮೇಲೆ ಒಂದು ಸ್ವಲ್ಪ ಎಫೆಕ್ಟ್ ಆಗ್ತಿದ್ದು ಇಲ್ಲೇನಾದ್ರೂ ಪ್ರಶ್ನೆನೇ ಇಲ್ಲ ಇಲ್ಲಿ ಎಫೆಕ್ಟ್ ಆಗಿದೆ ಯಾಕಂದ್ರೆ ಅದಕ್ಕೆ ನಾವೇನು ಹೇಳುತ್ತೇವೆ ಜೆಡಿಎಸ್ ಬಿಜೆಪಿ ಜೆಡಿಎಸ್ ನೋಡಿ ಮೈತ್ರಿ ಇದ್ರು ಕೂಡ ಅವ್ರು ನಮಗೆ ಓಟ್ ಹಾಕ್ತಾರೆ ಆದ್ರೆ ಇಲ್ಲಿ ಆ ಫೀಲಿಂಗೇ ಇಲ್ಲ ಅಲ್ಲಿ ಏನು ಬೆಂಗಳೂರು ಸೈಡ್ ಏನು ಗೌಡರು ಸಮುದಾಯಗಳ ಮಧ್ಯೆ ಇದೇನು ನಡೆದಲ್ಲ ಅದೇನು ಇಲ್ಲಿ ಇಫೆಕ್ಟ್ ಅಂತೂ ನೂರಕ್ಕೆ ನೂರು ಆಗೋದಿಲ್ಲ ಇಲ್ಲೆಲ್ಲ ನಮ್ಮ ಮುಂದುವರೆದ ಸಮಾಜ ಲಿಂಗಾಯತ್ ಸಮಾಜ ಅದಾವ ಎಲ್ಲ ಎಲ್ಲನೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಹೋಟ್ ಹಾಕ್ತಾರೆ ಲಿಂಗಾಯತ್ ರೀತಿವ್ರು ವಿರೋಧ ಮಾಡ್ತಾ ಇದ್ದಾರೆ ಪರವಾಗಿಲ್ಲ ಅಂತೇಳಿ ಹತಾಶರಾಗಿ ಮಾತಾಡ್ತಾರೆ ಕಾಂಗ್ರೆಸ್ನವರು ಅವ್ರ ಉತ್ತರ ನಾನು ನಾಲ್ಕನೇ ತಾರೀಕಾದ ಮೇಲೆ ಹೇಳ್ತೀನಿ ನಿಮಗೆ ಒಟ್ಟಿಗೆ ನಿಮಗ ಹಂಡ್ರೆಡ್ ಪರ್ಸೆಂಟ್ ರೀ ಗಮನ ಸೂಚಿಸ್ತೀನಿ ನೋಡ್ರಿ ಅಥವಾ ಮುಂದುವರೆದ ಸಮಾಜಗಳು ಏನದವ ನನ್ನ ಕ್ಷೇತ್ರದಾಗ ಎಲ್ಲರೂ ಒಟ್ಟಾಗಿ ಎಲ್ಲ ತ ಎಲ್ಲ ಊರಾಗೂ ಒಟ್ಟಾಗೇನೆ ಚುನಾವಣೆ ಮಾಡ್ಲಾಗತ್ತೆ ಅವ್ರವ್ರಲ್ಲಿ ಆಗೋದಿಲ್ಲ ಅಂದ್ರೂ ಕೂಡ ಈ ಚುನಾವಣೆಗೆ ಒಟ್ಟಾಯ ಒಟ್ಟಾರೆ ಎಲ್ಲರೂ ಕೂಡಿ ಮಾಡ್ತಾ ಇದ್ದಾರೆ ಓಕೆ ಸರ್ ಯು ಥ್ಯಾಂಕ್ ಯು